ಸಿಹಿಕಹಿ ಚಂದ್ರು ಸರ್ ಅವರು ಹಾಗೆ ಗೀತಾ ಸಿಹಿಕಹಿ ಚಂದ್ರು ಅವರು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ, ಪ್ಲೀಸ್.
ಓಕೆ, ಮೊದಲನೇದಾಗಿ ಪಾಠಶಾಲಾ ತಂಡದವರಿಗೆ ಆ, ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಮಂಜು ನಮಗೆ ತುತ್ತೂರಿ ಮಂಜ, ಯಾಕಂದ್ರೆ ನಮ್ಮ ಧಾರಾವಾಹಿಯಲ್ಲಿ ತುತ್ತೂರಿ ಮಂಜ ಅಂತ ಪಾತ್ರ ಮಾಡಿದ್ರು. ಹಾಗಾಗಿ ನಾವು ಯಾವಾಗಲೂ ಅವನ್ನ ತುತ್ತೂರಿ ಮಂಜ ಅಂತಾನೆ ಕರೆಯೋದು. ಆತ ಡೈರೆಕ್ಟ್ ಮಾಡಿರುವ ಸಿನಿಮಾ ಇವತ್ತು ಟೀಸರ್ ಲಾಂಚ್ಗೆ ನಮ್ಮನ್ನ ಬರಮಾಡ್ಕೊಂಡಿದ್ದು ನಿಜವಾಗ್ಲೂ ನಮ್ಮಿಬ್ಬರಿಗೂ ಬಹಳ ಆನಂದ ಕೊಟ್ಟಂಥ ವಿಷಯ. ಅದಕ್ಕಾಗಿ ಮಂಜುಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮಂಜು ತುಂಬ ಶ್ರಮಜೀವಿ, ಬಹಳ ಕಷ್ಟಪಟ್ಟು ಯಾವುದೇ ಕೆಲಸ ಮಾಡೋಕೆ ಹೊರಟರು ಕಷ್ಟಪಟ್ಟು ಶ್ರದ್ಧೆಯಿಂದ ಮಾಡುವಂಥ ಹುಡುಗ. ಈ ಸಿನಿಮಾನು ಅಷ್ಟೇ ಶ್ರದ್ಧೆಪಟ್ಟು ಶ್ರದ್ಧೆಯಿಂದ ಕಷ್ಟಪಟ್ಟು ಮಾಡಿರ್ತಾನೆ ಅನ್ನೋದು ನನಗೆ ಡೆಫಿನೆಟ್ ಆಗಿ ಗೊತ್ತಿರುವಂಥ ವಿಚಾರ. ಹಾಗಾಗಿ ಆ ಟೀಸರ್ ಲಾಂಚ್ ಮಾಡೋದಕ್ಕೆ ನನಗೆ ಗೀತಾಗೆ ಇಬ್ಬರಿಗೂ ಬಹಳ ಖುಷಿಯಾಗತ್ತೆ, ಸಂತೋಷವಾಗುತ್ತೆ, ಅದರಲ್ಲಿ ಅನುಮಾನವೇ ಇಲ್ಲ. ಸೊ ಈಗ ನಿಮ್ಮೆಲ್ಲರ ಅನುಮತಿಯಿಂದ ನಾವು ಲಾಂಚ್ ಮಾಡ್ಬೋದಾ? ಓಕೆ, ಹೇಳು.
ಆ,
ಟೀಸರ್ ಲಾಂಚ್ ಅಂತ ಹೇಳು.
ನನ್ನ ಕಡೆಯಿಂದನೂ ಕೂಡ ಆ, ಶುಭಾಶಯಗಳನ್ನ ಹೇಳ್ತೀನಿ ಇಡೀ ತಂಡಕ್ಕೆ. ತುತ್ತೂರಿ ಮಂಜ ಅವರ ತುತ್ತೂರಿ ಊದುವಂತ ಸಮಯ ಈಗ. ಇಷ್ಟು ಇಷ್ಟರಲ್ಲೇ ಅವರು ಬಹಳ ದೊಡ್ಡ ಹೆಸರಾಗಿ ಮೆರಿಬೇಕಾಗಿತ್ತು. ಅದಕ್ಕೆ ಈಗ ಟೈಮ್ ಬಂದಿದೆ. ಒಳ್ಳೆ ಗಳಿಗೆ, ಒಳ್ಳೆ ಆ, ಶುಭ ಸಮಯ, ಶುಭ ಸಂದರ್ಭ ಮೂಡ್ ಬಂದಿದೆ. ನಾವು ಮಾತಾಡ್ತಾನೆ ಇದ್ದೀವಿ, ಇನ್ನ ಟೀಸರ್ ಲಾಂಚ್ ಮಾಡಿಲ್ಲ ಅಂತ ಹೇಳ್ಬೇಡಿ, ಮಾಡ್ತೀವಿ. ಅವರ ತುತ್ತೂರಿಯ ದೊಡ್ಡ ಒಂದು ಸದ್ದು ಎಲ್ಲೆಲ್ಲೂ ಕೇಳಬೇಕು, ಅವರ ಪ್ರತಿಭೆ ಎಲ್ಲೆಲ್ಲೂ ಮೆರಿಬೇಕು ಅನ್ನೋದು ನಮ್ಮ ಹಾರೈಕೆ ಮತ್ತೆ ಆಶೀರ್ವಾದ. ನಿಮ್ಮೆಲ್ಲರ ಹಾರೈಕೆ. ಪ್ರತಿಯೊಬ್ರು ಬಂದು ಸಿನಿಮಾ ನೋಡುವಂತ ಒಂದು ಅದ್ಭುತವಾದ ಪಾಠಶಾಲಾ, ಅದನ್ನ ನಮ್ಮ ಪಾಕಶಾಲಾ ಪ್ರವೀಣ ಬಂದಿದ್ದಾರೆ ಸಿಹಿಕಹಿ ಚಂದ್ರು ಅವರು. ಸೊ ಎರಡು ಚೆನ್ನಾಗಿ ಜೆಲ್ಲಾಗುತ್ತೆ. ಈಗ
ಹೇಳು, ಟೀಸರ್ ಲಾಂಚ್.
ಟೀಸರ್ ಲಾಂಚ್.